ಜೈ ಶ್ರೀರಾಮ್.
ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಕೊಂಡೊಯ್ಯುವಂತಹ ಸಂಕೇತ ಹೇಳಿದ್ರೆ ಅದು ದೀಪ. ನಾವು ಯಾವುದೇ ಶುಭ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆರಂಭಿಸುವಾಗ ಅಥವಾ ಉದ್ಘಾಟಿಸುವಾಗ ದೀಪವನ್ನು ಬೆಳಗಿಸಿ ಆರಂಭಿಸ್ತೇವೆ. ಆ ಸಂದರ್ಭದಲ್ಲಿ ಅಸತೋಮ ಸದ್ಗಮಯ ಎನ್ನುವಂತಹ ಶ್ಲೋಕವನ್ನು ಸಾಮಾನ್ಯವಾಗಿ ಹೇಳ್ತೇವೆ. ಬಾಲಗೋಕುಲದಲ್ಲಾಗಿರ್ಬೋದು ಅಥವಾ ಇನ್ಯಾವುದೇ ಕಾರ್ಯಕ್ರಮದಲ್ಲಿ ನಾವು ದೀಪಜ್ಯೋತಿ ಎನ್ನುವಂತಹ ಶ್ಲೋಕವನ್ನು ಪ್ರಮುಖವಾಗಿ ಹೇಳ್ತೇವೆ. ಅದನ್ನು ಇವತ್ತು ನಾವು ತಿಳಿಯೋಣ. ಅದರ ಜೊತೆಗೆ ಶಾಂತಿ ಮಂತ್ರವಾದಂತಹ ಸರ್ವೇ ಭವಂತು ಸುಖಿನಃ ಎನ್ನುವಂತಹ ಶ್ಲೋಕವನ್ನು ನಾವು ತಿಳಿಯೋಣ.
ಎಲ್ಲರೂ ದೀಪಜ್ಯೋತಿ ಪರಂ ಜ್ಯೋತಿ ಅಂತ ಹೇಳುವ ಶ್ಲೋಕವನ್ನು ಎಲ್ಲರೂ ಕಲಿತುಕೊಳ್ಳುವಂತವರಾಗೋಣ.
ದೀಪಜ್ಯೋತಿ ಪರಂ ಜ್ಯೋತಿ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೇ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ದ್ವೇಷಬುದ್ಧಿ ವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೇ. ಆತ್ಮಜ್ಯೋತಿರ್ಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೇ. ಬ್ರಹ್ಮಜ್ಯೋತಿರ್ಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೇ. ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಯಾವುದೇ ಕಾರ್ಯಕ್ರಮವನ್ನು ನಾವು ಮುಕ್ತಾಯದ ಹಂತದಲ್ಲಿ ಹೇಳುವಂತಹ ಶ್ಲೋಕ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವರು ಸುಖಿಗಳಾಗಲಿ, ಸರ್ವರಿಗೂ ಮಂಗಳವಾಗಲಿ ಎನ್ನುವಂಥ ತಿಳಿಸಿಕೊಡುವಂಥ ಕೊನೆಯ ಶ್ಲೋಕವೇ ಶಾಂತಿ ರಾಮ್.
ಶಾಂತಿ ಮಂತ್ರ. ರಾಮ್ ರಾಮ್.